ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ಮಹಿಳೆಯರಲ್ಲಿ ಪೀರಿಯಡ್ ಟೈಮು ಸ್ವಲ್ಪ ಹೊಟ್ಟೆ ನೋವು ಜಾಸ್ತಿ ಬರ್ತದೆ. ಹೊಟ್ಟೆ ನೋವನ್ನು ಉಪಶಮನಕ್ಕೋಸ್ಕರ ಭಾಳ ಸರಳವಾಗಿರ್ತಕ್ಕಂಥ ಮಂತ್ರ ಖಂಡಿತವಾಗಿ ವಿಧಿವಿಧಾನದಿಂದ ತಾವು ಮಾಡಿದ್ದೇ ಆದಲ್ಲಿ ನಿಮಗೆ ಆ ಥರದ ಬರ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಆಗ್ತದೆ. ಎಕ್ಸ್ಪೆಷಲಿ ಮಹಿಳೆಯರಿಗೆ ಭಾಳ ಉತ್ತಮವಾಗಿರ್ತಕ್ಕಂಥ ಈ ಒಂದು ಪರಿಹಾರ ಮಾರ್ಗವನ್ನು ಅನುಸರಣೆ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಕೊನೆಯವರೆಗೂ ವಿಡಿಯೋಸ್ನ ನೋಡಿ. ಬುಧವಾರ ಈ ದಿನ ಪಂಚಾಂಗವನ್ನು ಪಠಣೆ ಮಾಡೋಣ. ಪಂಚಮ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ಆಯುಷ್ಮಾನ್ ಯೋಗ ಇರ್ತಕ್ಕಂಥದ್ದು, ಭವ ಹಾಗೆ ಬಾಳವಕರಣ ಇರ್ತಕ್ಕಂಥ ಸಮಯ. ಚಂದ್ರ ಕೃತಿಕಾ ನಕ್ಷತ್ರದಲ್ಲಿ ಎಂಟು ಗಂಟೆ ನಲವತ್ತೆಂಟು ನಿಮಿಷದವರೆಗೂ, ತದನಂತರ ಇದ್ದು ರೋಹಿಣಿ ನಕ್ಷತ್ರಕ್ಕೆ ಪದಾರ್ಪಣೆಯನ್ನು ಮಾಡ್ತಾನೆ vrishabha rashi. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಒಂದು ಗಂಟೆ ಐವತ್ತೇಳು ನಿಮಿಷದವರೆಗೂ. ಹಾಗೆ ಯಮಗಂಟಕ ಕಾಲ ಬೆಳಗ್ಗೆ ಏಳು ಗಂಟೆ ಐವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ ಹತ್ತು ಗಂಟೆ ಐವತ್ತ್ಮೂರು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ನೋಡೋದಾದರೆ ಹನ್ನೆರಡು ಗಂಟೆಯಿಂದ ಹನ್ನೆರಡು ಗಂಟೆ ಐವತ್ತು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯು ದೋಷ ಇರ್ತಕ್ಕಂಥದ್ದು ಸಹಿತವಾಗಿ ಸಂಜೆ ನಾಲ್ಕು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಐದು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೂ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ನೋಡಿ, ಎರಡು ಎಂಟು ಗಂಟೆ ನಲವತ್ತೆಂಟು ನಿಮಿಷ ಸೂರ್ಯನ ಅಂಶದಲ್ಲಿದ್ದು ತದನಂತರ ಚಂದ್ರನ ಅಂಶಕ್ಕೆ ಹೋಗ್ತದೆ, ಚಂದ್ರನ ನಕ್ಷತ್ರಕ್ಕೆ ಹೋಗ್ತಕ್ಕಂಥದ್ದು. ಯಾವ ರೀತಿ ಯಾರಿಗೆ ಯಾವ ಫಲ, vrishabha rashi ಉಚ್ಚ ಸ್ಥಾನದಲ್ಲಿದ್ದಾನೆ, ಯಾರಿಗೆ ಯಾವ ಫಲ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವ್ರಿಗೆ ಒಳ್ಳೆಯದು ಮತ್ತು ಕೆಟ್ಟದ್ದು ಎರಡೂ ಇರ್ತಕ್ಕಂಥ ದಿನ, ಶುಭ ಅಶುಭ ದಿನ ದಿನ. ಅಂದರೆ ಅರ್ಥಾತ್ ತಾವು ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ಬಂದರೂ ತದನಂತರ ಉಪಶಮನವಾಗಿ ಧನ ಹಣಾಭಿವೃದ್ಧಿ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಸ್ವಲ್ಪ ಜಮೀನಿನ ವಿಚಾರದಲ್ಲಿ ಏಳಿಗೆಯನ್ನು ಕಾಣ್ತಕ್ಕಂಥ, ತಾಯಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿಯನ್ನು ಕಾಣ್ತಕ್ಕಂಥ ಸನ್ನಿವೇಶಗಳು ಮೇಷರಾಶಿಯವರಿಗೆ ಒದಗಿ ಬರ್ತದೆ. ವ್ಯಾಪಾರ ವೃದ್ಧಿ ಇರ್ತಕ್ಕಂಥದ್ದು ಗಜಕೇಸರಿ ಯೋಗದ ಬರಿಲಾ ಪರಿಣಾಮವಾಗಿ ಸಮಸ್ಯೆಗಳು ಬಂದರೂ ಉಪಶಮನವಾಗಿ ಅಭಿವೃದ್ಧಿ ಬರ್ತದೆ. ಒಳ್ಳೆಯ ದಿನ. ಹಾಗೆ vrishabha ರಾಶಿಯವರ ಈ ದಿನದ ಫಲಾಫಲ. ಲಗ್ನದಲ್ಲೇ ಗುರು ಚಂದ್ರರಿದ್ದಾರೆ. ಗಜಕೇಸರಿ ಯೋಗ ಲಗ್ನದಲ್ಲಿರೋದ್ರಿಂದ ಸ್ಟ್ರಾಂಗ್ ಇರತಕ್ಕಂಥದ್ದು, ಲಾಭದ ದಿನ ಕೂಡ ಆಗ್ತಕ್ಕಂಥದ್ದು vrishabha ರಾಶಿಯವರಿಗೆ. ತಾವು ಮಾಡ್ತಕ್ಕಂಥ ಕಾರ್ಯ, ಭೂಮಿಯ ಕಾರ್ಯ, ತಂದೆಯ ಆಸ್ತಿ ಕಾರ್ಯದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ನಿಮಗೂ ಸಹಿತವಾಗಿ ಶುಭದ ದಿನ. ಹಾಗೆ ಮಿಥುನ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಮಾನಸಿಕವಾಗಿ ಸ್ವಲ್ಪ ಕಸಿವಿಸಿ ಇರ್ತಕ್ಕಂಥದ್ದಿರುತ್ತೆ. ಹಣಕಾಸಿನ ಒಂಚೂರು ಹಣಕಾಸಿನಲ್ಲಿ ಸ್ವಲ್ಪ ಮಟ್ಟಿಗೆ ಖರ್ಚುಗಳು ಜಾಸ್ತಿ ಆಗ್ಬೋದು. ಆದರೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ ನಿಮಗೆ ಈ ದಿನ ನಿಮ್ಮ ತಪ್ಪಿನ ಅರಿವು ಆಗ್ತಕ್ಕಂಥ ದಿನ ಸಹಿತವಾಗ್ತದೆ. ಕುಟುಂಬದ ಮೇಲಿರ್ತಕ್ಕಂಥ ಒಂದು ಕಾಳಜಿ ಅಥವಾ ವ್ಯಾಮೋಹ ನಿರ್ಮೂಲನೆ ಅಂದರೆ ತ್ಯಾಜ್ಯವನ್ನು ಮಾಡ್ತಕ್ಕಂಥ ದಿನ ಸಹಿತವಾಗುತ್ತೆ. ಖಂಡಿತ ಈ ದಿನ ಆಧ್ಯಾತ್ಮಿಕತೆ, ರಾಯರ ಆರಾಧನೆಯನ್ನು ಮಾಡ್ಕೊಳ್ಳಿ, ಇನ್ನಷ್ಟು ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯವರಿಗೆ ಎಲ್ಲ ಥರದ ಲಾಭವನ್ನು ಕಾಣ್ತಕ್ಕಂಥ ದಿನ. ಖಂಡಿತವಾಗಿ ಧನಲಾಭ, ಎಲ್ಲ ಕಾರ್ಯಗಳು ಸಿದ್ಧಿ ಆಗ್ತಕ್ಕಂಥ ದಿನ ಸಹಿತವಾಗಿ ಶುಭತ್ವ ಇದೆ, ಒಳ್ಳೆಯದಾಗಲಿ. ಸಿಂಹರಾಶಿಯ ಫಲಾಫಲ ಒತ್ತಡ, ಕೆಲಸದ ಒತ್ತಡ, ಆದರೆ ಯೋಗದ ಪರಿಣಾಮವಾಗಿ ಸ್ವಲ್ಪ ಪ್ರತಿಷ್ಠೆ ಮೇಲೆ ಸ್ವಲ್ಪ ಮಟ್ಟಿಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ ಬರುತ್ತೆ ನೋಡಿ. ಯಾಕೆಂದರೆ ಧಾರ್ಮಿಕವಾಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯದಿದೆ. ಅಕಸ್ಮಾತ್ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಾ ಇದೆಯಾ, ಅಲ್ಲಿ ನಿಮಗೆ ಅಧರ್ಮವಾಗಿದ್ದಾಗ ಖಂಡಿತ ವರ್ಕ್ ಲೋಡ್ ಅಂತೂ ಜಾಸ್ತಿ ಇರ್ತದೆ. ಸಾಧ್ಯವಾದಷ್ಟು ಕೆಲವೊಂದು ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ. ಆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳೋದಕ್ಕೆ ಶಿವನ ಮಂತ್ರಗಳು, ಗೋಧಿಯ ಪಾಯಸವನ್ನು ದಾನ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ, ಕನ್ಯಾ ರಾಶಿಯವರಿಗೆ ಮೋಸ್ಟ್ ಪ್ರಾಬಬಲಿ ಈ ದಿನ ಕಂಕಣ ಯೋಗ ಭಾಗ್ಯ ಇರ್ತಕ್ಕಂಥದ್ದು ವಿಧಿವಿಧಾನವಾಗಿ ನಡೀತಕ್ಕಂಥ ಸನ್ನಿವೇಶ ಬರ್ತದೆ. ಅದರಲ್ಲಿ ಅಭಿವೃದ್ಧಿ ಇರ್ತಕ್ಕಂಥದ್ದು, ವ್ಯಾಪಾರದಲ್ಲಿ ಹೊಸ ಒಂದು ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥ ಸನ್ನಿವೇಶ ಕನ್ಯಾ ರಾಶಿಯವರಿಗೆ ತೋರಿಸ್ತಾ ಇದೆ. ಹಾಗೆ ತುಲಾರಾಶಿಯವರಿಗೆ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ತುಲಾರಾಶಿಯವರಿಗೆ ಸ್ವಲ್ಪ ಕೋಪದ ವಾತಾವರಣ ಮುಂದುವರಿತಕ್ಕಂಥ ಸನ್ನಿವೇಶ ಬರ್ತದೆ. ಕೋಪದಿಂದ ಅನರ್ಥಗಳಾಗ್ಬೋದು, ಒಂದಲ್ಲ ಒಂದು ಸಮಸ್ಯೆಗಳನ್ನು ಕಾಡ್ತಕ್ಕಂಥ ಸನ್ನಿವೇಶ ಇರ್ತಕ್ಕಂಥದ್ದು. ನಿಗೂಢ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ಜಯ ಸಾಧಿಸ್ತಕ್ಕಂಥದ್ದಿರೋದ್ರಿಂದ ಸಾಧ್ಯವಾದಷ್ಟು ಶಿವನ ಮಂತ್ರ, ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭತ್ವ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರಿಗೂ ಸಹಿತವಾಗಿ ವ್ಯಾಪಾರ ವೃದ್ಧಿಯ ಕಾಲ ಅಂತ ನೋಡಿದ್ವಿ. ಜೊತೆಗೆ ಕಂಕಣ ಯೋಗ ಭಾಗ್ಯ, ಎದುರಾಳಿಗಳಿಂದ ಲಾಭವನ್ನು ಮಾಡ್ತಕ್ಕಂಥದ್ದು ಸಹಿತವಾಗಿ ನೋಡ್ಬೋದು. ತಾವು ಸಹಿತವಾಗಿ ಶಿವನ ಮಂತ್ರ, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ, ಸ್ವಲ್ಪ ಮಟ್ಟಿಗೆ ಕೋಪವನ್ನು ಬಿಡಿ. ಇವತ್ತು ಕೋಪ ಬಿಡದಿದ್ದರೆ ಸ್ವಲ್ಪ ಮಟ್ಟಿಗೆ ನಿಮಗೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು ಅಥವಾ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ಬೋದು, ಎಚ್ಚರ. ಆದರೆ ಕೆಲಸ ಜೆನ್ಯೂನ್ ಆಗಿದ್ದರೂ ಕೂಡ ಬಾಸ್ ಕಿರಿಕಿರಿ ಅಂತ ಇರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ಯೋಗದ ಪರಿಣಾಮವಾಗಿ ಉಪಶಮನವಾಗಬಹುದು. ಸಾಧ್ಯವಾದಷ್ಟು ದುರ್ಗಾ ಮಂತ್ರಗಳನ್ನು, ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ, ನಿಮ್ಮ ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥ ದಿನ. ಪ್ರೀತಿ ಪಾತ್ರರಿಗೆ ಉತ್ತಮ, ಟ್ರೇಡಿಂಗಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಲಿಟಲ್ ಬಿಟ್ ಆಫ್ ಗುಡ್ ಇರ್ತಕ್ಕಂಥ ಸನ್ನಿವೇಶ ತೋರಿಸ್ತದೆ. ಯಾರು ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಒಂದು ಶುಭದ ದಿನ ಕೂಡ. ಹಾಗೆ ಕುಂಭರಾಶಿಯ ಈ ದಿನದ ಫಲಾಫಲ, ಗಜಕೇಸರಿ ಯೋಗದ ಪರಿಣಾಮ ಚತುರ್ಥ ಭಾವ, ಭೂಮಿಯ ವಿಚಾರದಲ್ಲಿ ಲಭ್ಯ, ತಾಯಿಯ ವಿಚಾರದಲ್ಲಿ ಲಾಭಲಭ್ಯ ಆಗತಕ್ಕಂಥದ್ದಿರುತ್ತೆ. ಮನೆಯ ವಾತಾವರಣವಂತೂ ಶುಭ್ರತೆಯಿಂದ ಇರ್ತಕ್ಕಂಥದ್ದು ಕೂಡ ಈ ದಿನ ನೋಡಿದ್ವಿ. ವಿದ್ಯಾರ್ಥಿಗಳಿಗೂ ಕೂಡ ಶುಭದ ದಿನ, ಒಳ್ಳೆಯದಾಗಲಿ ಕೂಡ.
ಹಾಗೆ ಮೀನ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಪ್ರಯತ್ನದ ಮೇರೆಗೆ ಗೆಲುವು, ಸ್ಪೋರ್ಟಿವ್ನೆಸ್ಸು, ಮೀಡಿಯಾದವರಿಗೆ ಸ್ವಲ್ಪ ಚೆನ್ನಾಗಿರ್ತಕ್ಕಂಥ ಕಾಲ ಕೂಡ ಆಗ್ತದೆ. ಯಾರ್ಯಾರು ಮೀನರಾಶಿಯಲ್ಲಿದ್ದೀರೋ ಸ್ಪೋರ್ಟ್ಸಲ್ಲಿರ್ತಕ್ಕಂಥವ್ರಿಗೂ ಸಹಿತವಾಗಿ ಭಾಳ ಒಳ್ಳೆಯದಿದೆ. ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಶುಭದ ದಿನ. ಹಾಗೆ ಮೀಡಿಯಾ ಸ್ಥಾನದಲ್ಲಿರ್ತಕ್ಕಂಥವ್ರಿಗೂ ಕೂಡ ಶುಭದ ದಿನ. ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಹೆಚ್ಚಿಸ್ತಕ್ಕಂಥ ದಿನ ಸಹಿತವಾಗಿ ನಾವು ನೋಡ್ಬೋದು. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ನಾನೀಗಾಗಲೇ ಹೇಳಿದಾಗೆ ಮಹಿಳೆಯರಲ್ಲಿ ಈ ಪೀರಿಯಡ್ ಟೈಮಲ್ಲಿ ಹೊಟ್ಟೆ ನೋವು ಜಾಸ್ತಿ ಬರುತ್ತೆ. ಕೆಲವೊಬ್ಬರಿಗೆ ಇರುತ್ತೆ, ಕೆಲವೊಬ್ಬರಿಗೆ ಇರಲ್ಲ. ಆದರೆ ಕೆಲವೊಬ್ಬರಿಗೆ ಆದ ಮೇಲೆ ಬರ್ತದೆ, ಕೆಲವರಿಗಿನ್ನ ಮುಂದಲೇ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಾಧ್ಯವಾದರೆ ಹೊಟ್ಟೆ ಮೇಲೆ ಕೈ ಇಟ್ಕೊಂಡು ಭಾಳ ಸರಳವಾಗಿರ್ತಕ್ಕಂಥ ಮಂತ್ರ ಓಂ ಕಲೆ ವಿಕಲೆ ಸ್ವಾಹ, ಓಂ ಕಲೆ ವಿಕಲೆ ಸ್ವಾಹ, ಓಂ ಕಲೆ ವಿಕಲೆ ಸ್ವಾಹ, ಒಂದು ಜಪಮಾಲೆ ಅಂದರೆ ನೂರ ಎಂಟು ಬಾರಿ ಈ ದಿನ ಈ ಒಂದು ಸಂದರ್ಭಗಳಲ್ಲಿ ತಾವು ಮಾಡಿದ್ದೇ ಆದಲ್ಲಿ ಖಂಡಿತವಾಗಿ ಉಪಶಮನ, ಹೊಟ್ಟೆ ನೋವು ಉಪಶಮನ ಆಗ್ತಕ್ಕಂಥಿರುತ್ತೆ. ಮಂತ್ರ ಗಾಟ್ ಎ ಪವರ್. ಟ್ರೈ ಮಾಡಿ, ದುಡ್ಡು ಖರ್ಚು ಮಾಡೋದೇನಿಲ್ಲ. Just try this and result ನೋಡಿ, ಖಂಡಿತ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.